ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾರಿಗೆಲ್ಲ ದುಡ್ಡು ಬೇಕು ಅಂತ ಅನಿಸ್ತಾ ಇರುತ್ತೋ, ದುಡ್ಡು ತ ಚೆನ್ನಾಗಿ ದುಡಿಬೇಕು, ಸಂಪಾದನೆ ಮಾಡ್ಬೇಕು, ದುಡ್ದಿದ್ದು ನಮ್ಮಲ್ಲಿ ಇರಬೇಕು ಅನ್ನೋದಾದ್ರೆ ಇರೋದ್ರಲ್ಲಿ ಒಂದು ರೂಪಾಯಿ ಆದ್ರೂ ಮನಸ್ಫೂರ್ತಿಯಾಗಿ ಖುಷಿ ಖುಷಿಯಾಗಿ ಯಾರಿಗಾದ್ರೂ ಕೊಡುವಂತ ಪ್ರಯತ್ನವನ್ನ ಮಾಡಿ. ಇರೋದ್ರಲ್ಲಿ ಒಂದು ರೂಪಾಯಿ ನಾ ಹೇಳ್ತಾ ಇರೋದು, ಎಷ್ಟೋ ದುಡ್ಡು ಇರುತ್ತೆ, ಎಷ್ಟೋ ದುಡಿತಾ ಇರ್ತಾರೆ, ಸಾವಿರ ರೂಪಾಯಿ ಇರುತ್ತೆ, ನೂರು ರೂಪಾಯಿ ಇರುತ್ತೆ, ಲಕ್ಷ ರೂಪಾಯಿ ಇರುತ್ತೆ. ಮೊದಲು ಕೊಡೋದನ್ನ ಕಲ್ತ್ಕೊಳ್ಬೇಕು. ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟ್ರಲ್ಲಿ ಒಂದ್ ರೂಪಾಯಿ ಆದ್ರೂ, ನೂರು ರೂಪಾಯಿ ಇದ್ರೆ ಒಂದ್ ರೂಪಾಯಿ, ಸಾವಿರ ರೂಪಾಯಿ ಇದ್ರೆ ಹತ್ತು ರೂಪಾಯಿ, ಲಕ್ಷ ಇದ್ರೆ ಐನೂರು ರೂಪಾಯಿ ಆದ್ರೂ ಕೊಡ್ಲೇಬೇಕಾಗುತ್ತೆ. ಈ ರೀತಿ ಯಾವಾಗ ಮನಸ್ಫೂರ್ತಿಯಾಗಿ ಕೊಡುವಂತಹ ಮನಸ್ಸು ಬರುತ್ತೋ ಅದು ಯಾರಿಗಾದ್ರೂ ಸರಿ, ಮನೇಲಿ ಇರ್ತಕ್ಕಂಥ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಮ್ಮ ಅಪ್ಪನಿಗೆ, ಮಕ್ಕಳಿಗೆ, ಒಡ ಹುಟ್ಟಿದವರಿಗೆ, ಹೊರಗಡೆ ಇರ್ತಕ್ಕಂಥ ಯಾರಿಗೆ ಆದ್ರೂ ಸರಿ, ಅವ್ರಿಗೆ ಬೇಕಾಗಿರ್ಲಿ ಬೇಕಾಗಿಲ್ದೇನೆ ಇರ್ಲಿ, ನೀವು ಕೊಡುವಂತಹ ಮನಸ್ಸನ್ನ ಮಾಡ್ಬೇಕು. ಯಾತಕ್ಕಂತಂದ್ರೆ ಅನಾಹತ ಚಕ್ರ ಕೊಡುವಂತದ್ದಾಗಿರ್ಬೇಕು, ಅಲ್ಲಿ ಪ್ರೀತಿ ಅನ್ನೋದಿರ್ಬೇಕು, ಅದು ತೆರಿಬೇಕು. ಯಾವಾಗವರೆಗೂ ಅದು ಓಪನ್ ಆಗೋದಿಲ್ವೋ ಅಲ್ಲಿವರೆಗೂ ದುಡ್ಡು ಅನ್ನೋದು ಬರೋದಿಲ್ಲ. ದುಡ್ಡು ಅನ್ನೋದು ವಿಪರೀತ ಬರಬೇಕು ಅನ್ನೋದಾದ್ರೆ ವಾತ್ಸಲ್ಯ, ಮಮತೆ, ಪ್ರೀತಿ ಅನ್ನೋದು ಕೊಡೋ ಅಂಥದ್ದು ಬರ್ಬೇಕಾಗುತ್ತೆ. ಏನನ್ನು ಕೊಡ್ತೀವೋ ಅದು ವಾಪಸ್ ಹತ್ತರಷ್ಟು ಬರುತ್ತೆ. ಹಾಗಾಗಿ ಕೊಡುವಂತಹ ಮನಸ್ಸು ಅನಾಹತ ಚಕ್ರದಿಂದ ಹೃದಯ ಚಕ್ರ ತೆರ್ಕೊಳ್ಬೇಕು. ಹೌದು, ನಾನು ಮಾಡ್ಬೇಕು, ನಾನು ಕೊಡ್ಬೇಕು ಅನ್ನಿಸ್ತಾ ಇದೆ, ಕೊಡ್ತೀವಿ ಅಂತ. ಲಕ್ಷ ರೂಪಾಯಿ ಕೊಡ್ಬೇಕು ಅಂತ ಅನ್ಕೊಳ್ಳಿ, ಕೋಟಿ ರೂಪಾಯಿ ಬರುತ್ತೆ, ಕೋಟಿ ರೂಪಾಯಿ ದುಡಿತೀವಿ ಅಂತ ಭಾವಿಸ್ಕೊಳಕ್ ಏನ್ ತಪ್ಪಿಲ್ಲ. ಲಕ್ಷ ರೂಪಾಯಿ ಕೊಡುವಂತ ಆಗುತ್ತಪ್ಪ ನಮ್ಗೆ ಅಂತ ಅನ್ಕೊಳ್ಬೋದಲ್ವಾ? ತುಂಬಾ ಜನ ಅನ್ಕೊಳ್ಳೋದೇನು, ನಮ್ಮ ಹತ್ರ ಲಕ್ಷ ರೂಪಾಯಿ ಬರ್ಲಿ ಆವಾಗ ನಾವು ಸಾವಿರ ರೂಪಾಯಿ ಕೊಡ್ತೀವಿ ಅಂತಂತಾರೆ. ಅಲ್ಲ, ಹತ್ ಸಾವಿರ ಇರುವಾಗ ಸಾವಿರ ರೂಪಾಯಿ ಕೊಡೋ ಮನಸ್ಸು ಮಾಡಿದಾಗ ಯಾರಿಗಾದ್ರೂ ಸರಿ ಕೊಡಬೇಕು ಅಂದ ತಕ್ಷಣ ಕೊಟ್ಬಿಡ್ಬೇಕು. ಕೊಡುವಂತಹ ಮನಸ್ಸು ಬರ್ಬೇಕು, ಆವಾಗ ಕೋಟಿ ರೂಪಾಯಿ ಖಂಡಿತ ಬಂದೇ ಬರುತ್ತೆ. ಅಂದ್ರೆ ಲಕ್ಷ ರೂಪಾಯಿ ಬರುತ್ತೆ, ಕೋಟಿ ರೂಪಾಯಿ ಬರುತ್ತೆ. ನಾವು ಕೊಡುವಂತಹ ಒಂದು ಭಾಗ್ಯ ನಮಗ್ ಬರ್ಲಿ, ಇನ್ನಷ್ಟು ಇನ್ನಷ್ಟು ಭಾಗ್ಯ ಬರ್ಲಿ, ಇನ್ನಷ್ಟು ಇನ್ನಷ್ಟು ಕೊಡ್ತೀವಿ. ತುಂಬಾ ಜನ ಬಂದ ಮೇಲೆ ಕೊಡ್ತೀವಿ ಅಂತ ಹೇಳ್ತಾರೆ. ಬಂದ ಮೇಲಲ್ಲ, ಇರೋದ್ರಲ್ಲಿ ಕೊಡೋದನ್ನ ಕಲ್ತ್ಕೊಳ್ಬೇಕು. ಏನಿರುತ್ತೋ ಅದ್ರಲ್ಲಿ ಒಂದು ಪರ್ಸೆಂಟ್ ಅನ್ನ ಕೊಟ್ಟಾಗ ಅಥವಾ ಒಂದು ರೂಪಾಯಿಯನ್ನ ಕೊಟ್ಟಾಗ ಅದ್ರ ಹತ್ತರಷ್ಟು ವಾಪಸ್ ಬರುತ್ತೆ. ಇದು ಸಾಧ್ಯ. ಕಂತೆ ಕಂತೆ ನೋಟು ಬಂದು ಬೀಳುತ್ತೆ. ಇದು ಖಂಡಿತ ಸಾಧ್ಯ ಆಗುತ್ತೆ. ಮನುಷ್ಯನ ಹೃದಯ ಏನೇ ಹೇಳುತ್ತೆ ಅದು ಪ್ರಕೃತಿ ಅದು ಕೊಡುತ್ತೆ. ಹೃದಯವಂತಿಕೆ ಇರಬೇಕು, ಪ್ರೀತಿ ಇರಬೇಕು, ನಮಗೇನು ಬೇಕು ಅನ್ನೋದನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಕೊಡುವ ಮನಸ್ಸು ಇರಬೇಕು. ಯಾರು ಯಾವ್ದು ಬೇಕು ಅಂತ ಅನ್ಕೊಳ್ತಾರೋ ಅದು ಕೊಡಬೇಕು ಮೊದಲಿಗೆ, ನಂತರ ಅದು ಬಂದೇ ಬರುತ್ತೆ, ವಾಪಸ್ ಬರುತ್ತೆ. ನಾವ್ ಏನ್ ಮಾಡ್ತೀವೋ ಏನ್ ಕೊಡ್ತೀವೋ ಏನು ಅನ್ಕೊಳ್ತೀವೋ ಅದು ನಮ್ಗಾಗುತ್ತೆ ನಮ್ಮ ಜೀವನದಲ್ಲಿ. ಇದು ಸತ್ಯವಾಗ್ಲೂ ನಡೀತಕ್ಕಂಥದ್ದು. ಇದನ್ನ ಪ್ರಾಕ್ಟಿಕಲ್ ಆಗಿ ನೋಡಿ. ನಿಮ್ಮ ಮನೆಯಲ್ಲಿ ಒಬ್ಬರಿಗೆ ಒಂದ್ ರೂಪಾಯಿ ನೀವು ದುಡ್ದಿದ್ರಲ್ಲಿ ಒಂದ್ ರೂಪಾಯಿ ಖುಷಿಯಿಂದ ಕೊಡಿ, ಕೇಳೋಕ್ಕಿಂತ ಮುಂಚೆ ಕೊಡಿ. ಕೇಳ್ದಾಗಲೆಲ್ಲ, ನಾವು ಕೇಳ್ದಾಗ್ಲೆಲ್ಲ ಕೊಡ್ತೀವಿ ಅನ್ಬೇಡಿ. ಯಾವ ಭಾವನೆಯಿಂದ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಕೋಪ ಮಾಡ್ಕೊಂಡು, ಬೇಜಾರ್ ಮಾಡ್ಕೊಂಡು, ಇಲ್ಲ ಅಂತ ಅನ್ಕೊಂಡು ಕೊಡ್ತಿದ್ದೀರಾ ಅಥವಾ ಯಾವ್ದೋ ದುರುದ್ದೇಶದಿಂದ ಕೊಡ್ತಾ ಇದ್ದೀರಾ, ಅದೆಲ್ಲವನ್ನ ನೋಡ್ಕೊಳ್ಳಿ. ಅದೆಲ್ಲ ಯಾವುದರಿಂದನೂ ಪ್ರಯೋಜನ ಆಗೋದಿಲ್ಲ. ನಿಮಗೆ ಮನಸ್ಸು ತೆರೆದಿರ್ಬೇಕು, ಖುಷಿಯಾಗಿರ್ಬೇಕು. ಮತ್ತೆ ಕೊಡೋದ್ರಿಂದ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ದೂರಾಲೋಚನೆ ಮಾಡ್ಕೊಂಡು ಕೊಡಬೇಡಿ. ಇದು ನಾವು ಕೊಡಬೇಕು, ನಮ್ಮ ಕರ್ತವ್ಯ, ಇದು ಕೊಡ್ತೀವಿ, ಇದು ನಮ್ಮ ಪ್ರೀತಿ ಅಂತ ಅನ್ಕೊಂಡು ಕೊಡಿ. ಅವಾಗ ಅದು ವಾಪಸ್ ಬರುತ್ತೆ. ಕೊಟ್ರೆ ಹತ್ರಷ್ಟು ವಾಪಸ್ ಬರುತ್ತೆ ಅಂತ ಮೂರ್ಖತನದಿಂದ ಮೊದಲೇ ಲೆಕ್ಕಾಚಾರ ಹಾಕಿ ಕೊಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಎಕ್ಸ್ಪೆಕ್ಟೇಷನ್ ಇರೋ ಕಡೆ ಒಳ್ಳೇದು ಕಡಿಮೆ ಆಗುತ್ತೆ, ಅಥವಾ ಫಲ ಕಡಿಮೆ ಬರುತ್ತೆ, ಅಥವಾ ದುಃಖನೇ ಜಾಸ್ತಿ ಆಗುತ್ತೆ. ವಿತೌಟ್ ಎಕ್ಸ್ಪೆಕ್ಟೇಷನ್, ಏನು ಬಯಸದೆ, ಏನು ಮಾತಾಡದೆ, ಏನು ಅನ್ಕೊಳ್ದೆ, ಒಂದು ಸ್ಥಳಕ್ಕೆ ಮನಸ್ಸಲ್ಲಿ ಅನ್ಸುತ್ತಲ್ಲ, ನಾನು ಇವ್ರಿಗೆ ಇದು ಕೊಡಬೇಕು ಅಂತ. ಈಗ ನೋಡಿ, ಯಾರಿಗೋ ಒಂದು ಸೀರೆ ಕೊಡ್ಸ್ಬೇಕು ಅಂತಾನೋ, ಯಾರಿಗೋ ಒಂದು ಐದು ರೂಪಾಯಿ ಕೊಡ್ಬೇಕು ಅಂತಾನೋ, ಒಂದು ಹಣ್ಣು ಕೊಡಿಸ್ಬೇಕು ಅಂತಾನೋ, ಈ ತರ ಯಾವಾಗ ತಟ್ಟಂತ ಮನಸ್ಸಲ್ಲಿ ಅನ್ಸುತ್ತೋ ಅದೇ ಸತ್ಯ, ಅದೇ ನೀವಾಗಿರ್ತೀರ. ಅದು ಮಾಡ್ಬಿಟ್ರೆ ಅದು ಅಮ್ಮನವ್ರು ವಾಪಸ್ ಕೊಟ್ಟೆ ಕೊಡ್ತಾರೆ. ಅನ್ಕೊಂಡ್ಮೇಲೆ ಲೆಕ್ಕಾಚಾರ ಹಾಕೊಂಡು ಇನ್ಯಾವತ್ತೋ ನೋಡೋಣ, ಸಮಯ ಸಿಕ್ಕದಾಗ ನೋಡೋಣ, ಆದಾಗ ನೋಡೋಣ ಅಂತ ಸಮಯವನ್ನ ವ್ಯರ್ಥ ಮಾಡ್ಬಿಟ್ಟು ಇವತ್ತು ಕೊಡ್ಬೇಕು ಅನ್ಸಿದ್ರೆ ಇವತ್ತು ಕೊಟ್ಟು ಬಿಡಿ. ಕೊಟ್ಟಾಗ ಅದ್ರ ಬಗ್ಗೆ ಆಲೋಚನೆ ಮಾಡೋದನ್ನ ಬಿಟ್ಟು ಬಿಡ್ಬೇಕು. ಅದಿನ್ನು ನಮ್ಮದಲ್ಲ, ನಾವು ಮಾಡಿದ್ದಾಯ್ತು ಒಳ್ಳೇದು, ನಮಗ್ ಮನಸ್ಸಿಗೆ ಬಂದಿದ್ದನ್ನ ಒಳ್ಳೇದನ್ನ ಮಾಡ್ಬಿಟ್ಟಿದೀವಿ, ಮತ್ತೆ ಯೋಚನೆ ಮಾಡಕ್ ಹೋಗ್ಬಾರ್ದು. ಅನ್ಕೊಳ್ದೆ ಇರೋಂಥ ಸಂದರ್ಭದಲ್ಲಿ ಬೇಕಾದಷ್ಟು ಬಂದು ಬಿದ್ದು ಬಿಡುತ್ತೆ. ಯಾವ್ದು ಅನ್ಕೊಳ್ತಾ ಇರ್ತಾರೋ, ಹಠ ಮಾಡ್ತಾ ಇರ್ತಾರೋ, ಬೇಕು ಅಂತ ಬಯಸ್ತಾ ಇರ್ತಾರೋ ಅದು ಸಿಗೋದಿಲ್ಲ. ಹಾಗಾಗಿ ನಿಮಗೆ ಏನು ಬೇಕು ಅದನ್ನು ಕೊಡೋದಕ್ಕೆ ಫಸ್ಟ್ ಮನಸ್ಸನ್ನ ಮಾಡಿ. ಮನಸ್ಸಿನಲ್ಲಿ ಇದ್ದಿದ್ದ ಪ್ರಕೃತಿಯಿಂದ ವಾಪಸ್ ಬಂದೇ ಬರುತ್ತೆ. ಮಾಡಿದ ತಕ್ಷಣ ಕೃಪೆ ಆಗ್ಬಿಡುತ್ತೆ. ಅದೇ ಆಲೋಚನೆ ಬೇಡ. ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ನೋಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ. ಏನ್ ಬೇಕೋ ಅದು ಸ್ಪಷ್ಟವಾಗಿರ್ಲಿ.